Shakti Astra Newsಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿರುವ ನಯನ ಸಭಾಂಗಣದಲ್ಲಿ ಕಲಾಸಾಗರ ಸಂಸ್ಥೆ ವತಿಯಿಂದ ಗಾಯನ, ನಾಟಕ, ರಂಗ ಗೌರವ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಖ್ಯಾತ ವಕೀಲರು, ಕಲಾಪೋಷಕರಾದ ವಿ ಮಂಜುನಾಥ್, ಕಲಾಪೋಷಕರು ವಕೀಲರಾದ ಮಧುಕರ್ ಗಾಣಿಗ, ಕಲಾವಿದೆ ಹೋರಾಟಗಾರರಾದ ಸುಧಾ ಮಂಗಳೂರು, ಕನ್ನಡ ಸಂಘಟಕರಾದ ಡಾಕ್ಟರ್ ಪಿ ಶ್ರೀಧರ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಗಿರೀಶ್ ಕಾರ್ನಾಡ್ ರಚನೆಯ ಯಯಾತಿ ಎಂಬ ನಾಟಕವು ಎಲ್ಲರ ಮನಸೂರೆಗೊಂಡಿತು.
ಈ ಭಾರತ ಮಣ್ಣಿನ ಸಂಸ್ಕೃತಿ ಉಳಿಲಿಕ್ಕೆ ಮೂಲ ಕಾರಣವೇ ಕಲೆ ಮತ್ತು ಸಾಹಿತ್ಯ ಅಂತ ಹೇಳ್ತೀನಿ, ಅದು ತಪ್ಪಲಾಗೋದು. ಏಕೆಂದ್ರೆ ಈ ಸಂಸ್ಕೃತಿಯ ಮೂಲ ಸುಮಾರು ಐದು ಸಾವಿರ ವರ್ಷಗಳ ಹಿಂದಿನದು. ಅದು ತಲತಲಾಂತರದಿಂದ ಬಾಯಿಂದ ಬಾಯಿಗೆ ಮೊದಲು ಶ್ರುತಿ ಸ್ಮೃತಿ ಈ ರೀತಿಯಾಗಿ ಸಾಹಿತ್ಯ ರೂಪದಲ್ಲಿ ನಮಗೆ ಪ್ರಚಾರ ಆಯಿತು ಮತ್ತೆ ಪ್ರಸಾರ ಆಯಿತು. ಸೊ ಅದನ್ನ ನಾವು ಉಳಿಸ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಾವು ಭಾರತೀಯರಾಗಿ, ನಾವು ಭಾರತೀಯ ಅಂತ ಹೇಗೆ ಹೇಳ್ತೀನಿ, ಈ ಮಣ್ಣಿನಲ್ಲಿ ಹುಟ್ಟಿದವರು ಎಲ್ಲರಿಗೂ ಸಲ್ಲಬೇಕು ಈ ಒಂದು ಗೌರವ. ಹಾಗಾಗಿ ನಾವೆಲ್ಲ ಈ ಕಲೆ ಮತ್ತು ಈ ಒಂದು ಏನು ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡ್ ಬರ್ಲಿಕ್ಕೆ ಕ ಮೂಲ ಕಾರಣ ಕಲೆ ಮತ್ತು ಈ ಒಂದು ರಂಗಭೂಮಿ ಅಥವಾ ಈ ಒಂದು ನೂರು ವರ್ಷಗಳ ಹಿಂದೆ ಬಂದಂತಹ ಚಲನಚಿತ್ರ ಮಾಧ್ಯಮ ಇರಬಹುದು. ಹಾಗೆ ನಾನು ಭಾರತೀಯ ಅಂತ ವಿಷಯ ಬರ್ತಾ ಇದ್ದಂಗೆ ನಾವು ಭಾರತ ಮಾತೆನ ನೆನೆಸ್ಕೊಳ್ದೆ ಹೋದ್ರೆ ನಮ್ದೆಲ್ಲೋ ಅಂತ ತಪ್ಪಾಗತ್ತೆ. ನಾವು ಈಗಲೇ ಈಗಾಗಲೇ ಕಳೆದ ತಿಂಗಳು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿದ್ವಿ. ದಯಮಾಡಿ ಆ ಭಾರತ ಮಾತೆಗೆ ಒಂದು ಜಯಘೋಷ ಆಗ್ಬಳ್ಳಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ತಮ್ಮ ಘೋಷಣೆ ಎಲ್ಲರಿಗೂ ಕೇಳಿಸ್ಬೇಕು ಅಂದ್ರೆ ನಮ್ಮ ಸೈನಿಕರು ಸಿಯಾಚಿನ್ ಅಂತ ಪ್ರದೇಶಗಳಲ್ಲಿ ಮೈನಸ್ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ ಅಂದ್ರೆ, ಒಂದು ಉದಾಹರಣೆಗೆ ಮಕ್ಕಳಿಗೆ ಅರ್ಥ ಆಗುತ್ತೆ, ದೊಡ್ಡವ್ರಿಗೆಲ್ಲ ಗೊತ್ತಿರುತ್ತೆ, ಒಂದು ಲೋಟದಲ್ಲಿ ನೀರಿಟ್ರೆ ಕೇವಲ ನಿಮಿಷಗಳಲ್ಲಿ ಮಂಜುಗಡ್ಡೆ ಆಗ್ಬಿಡುತ್ತೆ, ಅಂತ ಕಠೋರವಾದ ಥಂಡಿ. ಮತ್ತೆ ಅಷ್ಟೇ ವ್ಯತಿರಿಕ್ತವಾದ ಸ್ಥಳ ರಾಜಸ್ಥಾನ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಬಿಟ್ರೆ ಐದು ನಿಮಿಷ ಅಥವಾ ಎರಡರಿಂದ ಮೂರು ನಿಮಿಷದಲ್ಲಿ ಅದನ್ನ ನಾವು ಹಪ್ಪಳ ಮಾಡ್ಬೋದು, ಪಲ್ಯ ಮಾಡ್ಬೋದು, ಅಷ್ಟು ಕಾದ್ಬಿಡುತ್ತೆ. ಅಂತ ಎರಡೂ ಪ್ರದೇಶಗಳಲ್ಲಿ ನಮಗೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ಕಾಯ್ತಾ ಇದ್ದಾರೆ. ಅವ್ರಿಗೊಂದು ಮನಸ್ಸಿನಲ್ಲಿ ಇಟ್ಕೊಂಡು ಮತ್ತೆ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತಹ ನಾನಾ ಅಸಂಖ್ಯಾತ ಸ್ವಾತಂತ್ರ್ಯ ವೀರ ಯೋಧರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಆ ಮುಷ್ಟಿ ಬಿಗಿ ಮಾಡಿ ಮತ್ತೊಂದ್ಸಲಿ ಜೈಕಾರ ಹಾಕ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ. ಸೊ ಇದು ನಮ್ಮ ಮಣ್ಣಿನಲ್ಲಿ ಹುದುಗಿರತಕ್ಕಂಥ ಸತ್ವ. ಇದನ್ನ ಹೇಳಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಕಲಾಸಾಗರ ತಂಡ ಮತ್ತು ಆಯೋಜಕರಾದಂತಹ ನಮ್ಮ ಮಹೇಶ್ ಸಾಗರ್ ಅವ್ರಿಗೆ ನಾನು ವಿನಮ್ರವಾಗಿ ನಮಿಸ್ತೀನಿ. ಮತ್ತೆ ಕೊನೆಯದಾಗಿ ಮಹೇಶ್ ಸಾಗರ್ ಅವ್ರ ಬಗ್ಗೆ ನಾನು ಹೇಳಬೇಕು. ಮಂಜುನಾಥ್ ಸಾಹೇಬ್ರು ಈಗ ಆಲ್ರೆಡಿ ಹೇಳಿದ್ದಾರೆ. ನಾನು ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ಸಣ್ಣ ಕಿರುಚಿತ್ರದಲ್ಲಿ. ಅದರ ರಚನಾಕಾರರು ನಮ್ಮ ನಾಗೇಂದ್ರ ಸಾಹೇಬ್ರು ಇಲ್ಲೇ ಕೂತಿದ್ದಾರೆ ಮುಂದೆನೆ. ಆ, ತುಂಬಾ ಸಂತೋಷ ಆಗುತ್ತೆ. ಅದರಲ್ಲಿ ನಾನು ಕೆಲಸ ಮಾಡ್ಬೇಕಾದ್ರೆ ನಾನು ಅದ್ರಲ್ಲಿ ಗಮನಿಸಿದ್ದು ಒಂದೇ ನಿಮಿಷದಲ್ಲಿ ನಾನು ಮುಗಿಸ್ತೀನಿ ಹೇಳಿ. ನಿರ್ದೇಶಕನ ಮನಸ್ಥಿತಿ ಹೇಗಿರಬೇಕು ಅಂದ್ರೆ ನಾವು ನಮ್ಮ ಮಹೇಶ್ ಸಾಗರ್ ಸರ್ನ ನೋಡಿ ಕಲಿಬೇಕಾಗ್ತೈತೆ. ಯಾಕೆಂದ್ರೆ ನಾನು ಓಂ ಪ್ರಥಮ ಮೊಟ್ಟ ಮೊದಲ ನನ್ನ ಹೆಜ್ಜೆ ನಟನೆಯಲ್ಲಿ ಆವತ್ತು ದಿನ. ಮತ್ತೆ ಆ ಒಂದು ಕಿರುಚಿತ್ರಕ್ಕೆ ತುಂಬಾ ಅನುಭವಿ ಕಲಾಕಾರರು ಸಹ ಬಂದಿದ್ರು. ಅವರನ್ನ ಯಾವ ರೀತಿ ಗೌರವಿಸಿದ್ರು, ಅವರ ತಪ್ಪುಗಳನ್ನು ಯಾವ ರೀತಿ ತಿದ್ರು, ಅದೇ ಕ್ರಮದಲ್ಲಿ ನನ್ನನ್ನು ತಿದ್ದಿ ತೀಡಿ ಮತ್ತೆ ನನ್ನಂತ ಸುಮಾರು ಜನ ಹೊಸ ಆ, ಕಲಾ ಆ, ಸೇವೆ ಮಾಡ್ಲಿಕ್ಕೆ ಬಂದಂತಹ ಕಲಾವಿದರು ಇದ್ರು. ಅವರೆಲ್ಲ ತಪ್ಪುಗಳನ್ನು ನುಂಗಿ ಸಹನೆಯಿಂದ ತಾಳ್ಮೆಯಿಂದ ಅಷ್ಟೇ ವಿಶ್ವಾಸದಲ್ಲಿ.
ಭಾಗವಹಿಸಿದಿರಿ, ತಮಗೆ ಏನು ಅನಿಸ್ತಾ ಇದೆ, ಏನು ಹೇಳಕ್ ಬಯಸ್ತೀರಿ ಈ ಕಾರ್ಯಕ್ರಮದ ಬಗ್ಗೆ?
ಸರ್, ಕಾರ್ಯಕ್ರಮ ಅದ್ಭುತ, ಮತ್ತು ಈ ಕಾರ್ಯಕ್ರಮದ ವಿಚಾರಧಾರೆನೇ ಅದ್ಭುತ. ಏಕೆಂದರೆ ಕಲಾ ಸೇವೆ ಬಗ್ಗೆ ಮತ್ತು ಕಲಾ ರಸಿಕರು ಏನು ನಮ್ಮ ಜನ ಇದ್ದಾರೆ, ಈ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂಥವರು ಪ್ರಬುದ್ಧರು ಮತ್ತು ತಮ್ಮ ಸಂಪೂರ್ಣ ಸಮಯವನ್ನು ಕಲಾ ಸೇವೆಗೋಸ್ಕರ ಮುಡುಪಾಗಿಟ್ಟಿದ್ದಾರೆ. ಹಾಗಾಗಿ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ಈ ಕಾರ್ಯಕ್ರಮಕ್ಕೆ ನಾನು ಬಂದು, ನಾನೊಬ್ಬ ಅತಿಥಿಯಾಗಿ ಬಂದಿದ್ದು ತುಂಬ ಹೆಮ್ಮೆ ಅನಿಸುತ್ತೆ. ಹಾಗಾಗಿ ನನ್ನ ಅನಿಸಿಕೆನ ನಾನೀಗಾಗಲೇ ನಾನು ವ್ಯಕ್ತಪಡಿಸಿದ್ದೀನಿ. ಖಂಡಿತ ಈ ಕಲೆ ಮತ್ತು ಸಾಹಿತ್ಯ ಏನಿದೆ ನಮ್ಮ ಮೂಲ ಸಂಸ್ಕೃತಿಯನ್ನು ರಕ್ಷಣೆ ಮಾಡಿರ್ತಕ್ಕಂತಹ ಪಾತ್ರಗಳಲ್ಲಿ ಮುಖ್ಯವಾದ ಪಾತ್ರ ವಹಿಸ್ತವೆ. ಏಕೆಂದರೆ ನಮ್ಮ ಸಂಸ್ಕೃತಿಯ ಆಧಾರಗಳು ಗ್ರಂಥಗಳಲ್ಲಿ ರಚಿತವಾದವು. ಆ ಗ್ರಂಥಗಳೆಲ್ಲವೂ ಸಾಹಿತ್ಯ ರೂಪಕದಲ್ಲಿ ನಮಗೆ ಹಿರಿಯರು ಮುಂದುವರ್ಸ್ಕೊತಾ ಬಂದಿದ್ದಾರೆ ಮತ್ತು ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ. ಸೊ ಹಾಗಾಗಿ ನಾನು ಹೇಳೋದು, ನಮ್ಮ ಗ್ರಂಥಗಳಾದಂಥ ಮಹಾನ್ ಗ್ರಂಥಗಳಾದಂಥ ಮಹಾಭಾರತ, ರಾಮಾಯಣ, ಭಗವದ್ಗೀತೆ ಇವನ್ನೆಲ್ಲ ನಾವು ಹೇಗೆ ಅರ್ತ್ವಿ? ಎಲ್ಲವೂ ಸಾಹಿತ್ಯ ರೂಪದಲ್ಲಿ. ಹಾಗಾಗಿ ಕಲೆ ಮತ್ತು ಸಾಹಿತ್ಯ ಒಂದೇ ನಾಣ್ಯದ ಎರಡು ಮುಖಗಳು. ಯಾವುದರಲ್ಲಿ? ನಮ್ಮ ಸಂಸ್ಕೃತಿಯನ್ನು ರಕ್ಷಣೆ ಮಾಡೋದ್ರಲ್ಲಿ ಅಂತ ಹೇಳ್ತೇನೆ ನಾನು.
ಮಗೆ ಮತ್ತೆ ನೀವು ವಕೀಲರಾಗಿ ಮತ್ತು ಸಮಾಜ ಸೇವೆ ಎರಡು ಕೂಡ ಆಸಕ್ತರಾಗಿದ್ದೀರಿ.
ಹೌದು
ಸೊ ಯಾಕೆ ನಿಮಗೆ ವಕೀಲರಾಗಿ ಅಷ್ಟೊಂದು ಜವಾಬ್ದಾರಿ ಇದ್ರೂ ಕೂಡ ಸಮಾಜ ಸೇವೆಯಲ್ಲಿ ಯಾಕೆ ತಾವು ಇಷ್ಟು ಆಸಕ್ತಿ ವಹಿಸ್ಕೊಂಡಿರ್ತಾರೆ?
ಸರ್, ಇದು ಸಂಸ್ಕೃತಿ ಮತ್ತು ಸಮಾಜ ಸೇವೆ ಇದೆರಡೂ ನಮ್ಮ ಅಸ್ಮಿತೆ ಸರ್. ನಮ್ಮ ಅಸ್ಮಿತೆಯನ್ನು ನಾವು ಕಾಪಾಡಲೇಬೇಕು. ವೃತ್ತಿ ವಕೀಲದು ಅದು ವೃತ್ತಿಪರ ವೃತ್ತಿ, ಅದು ನನ್ನ ವೃತ್ತಿ ಜೀವನ. ಸೊ ನನ್ನ ವೃತ್ತಿ ಜೀವನ ಬಂದು ನನ್ನ ಸ್ವಾರ್ಥ, ನಿಸ್ವಾರ್ಥ ಅಂದು ಸಮಾಜ ಸೇವೆ ಮತ್ತು ಸಂಸ್ಕೃತಿಯ ರಕ್ಷಣೆ. ಸಂಸ್ಕೃತಿ ಅಂದ್ರೇನು? ಈ ಮಣ್ಣಿನ ಮೂಲ ಸಂಸ್ಕೃತಿ ಅದು ಸನಾತನ ಸಂಸ್ಕೃತಿ ಅಂತ ಹೇಳ್ಬೋದು. ಕೆಲವರು ಹಿಂದೂ ಸಂಸ್ಕೃತಿ ಅಂತ ಹೇಳ್ತಾರೆ, ಇನ್ನು ಕೆಲವರು ಹಿಂದೂ ಸಂಸ್ಕೃತಿ ಅಂತ ಹೇಳ್ತಾರೆ. ಆದರೆ ನಾನು ಹೇಳೋದು ಭಾರತೀಯತೆ. ಈ ಭಾರತೀಯತೆಯ ಸಂಸ್ಕೃತಿ ಈ ಮಣ್ಣಿನ ಮೂಲ. ಇದರ ರಕ್ಷಣೆಯನ್ನು ಈ ಕಲೆ ಮತ್ತು ಸಾಹಿತ್ಯ ರಕ್ಷಣೆ ಮಾಡ್ಕೊಂಡ್ಬಂದಿದೆ ಅಂತ ಹೇಳ್ತೀನಿ.
ಇಲ್ಲಮ್ಮ, ನಾನು ಕೆಲಸ ಮಾಡ್ತಾ ಇದ್ದೀನಿ, ಕೆಲಸ
ಹಾಗಾಗಿ ಈ ಸಂಸ್ಕೃತಿಯ ರಕ್ಷಣೆ ಮಾಡಿದ್ರೆ ಸಮಾಜದ ಸ್ವಾಸ್ಥ್ಯವನ್ನು ರಕ್ಷಣೆ ಮಾಡ್ದಂಗೆ.
ನಾನು ಇವಾಗ ಕೆಲಸ ಮಾಡ್ತಾ ಇಲ್ಲ, ನೀವು ಯಾರನ್ನಿದ್ರೆ ಹೇಳಿ.
ಹಾಗಾಗಿ ಸಮಾಜ ಸೇವೆಯನ್ನು ನಾನು ನನ್ನ ಜೀವನದ ಒಂದು ಅಂಶ, ಬಹುಮುಖ್ಯ ಅಂಶವಾಗಿ ಪರಿಗಣಿಸಿದ್ದೇನೆ.